ನಮಸ್ಕಾರ. Father Muller Medical College ಮತ್ತು ಆಸ್ಪತ್ರೆ ಅರ್ಪಿಸುವಂತಹ Arogya Kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ Arogya Kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅರ್ಟಿಕೇರಿಯಾ ಕಾಯಿಲೆಯ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಆಸ್ಪತ್ರೆಯ ಡರ್ಮಟಾಲಜಿ ವಿಭಾಗದ Senior Resident ಆಗಿರುವಂತಹ Dr. Sonal Fernandes ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಅರ್ಟಿಕೇರಿಯಾ ಅಂದ್ರೆ ಏನು ಮತ್ತೆ ಅದರ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ?
ಅರ್ಟಿಕೇರಿಯಾ ಅಂದರೆ ಅದು ಒಂದು ಚರ್ಮದ ಎಲರ್ಜಿಯ ಕಾಯಿಲೆ ಆಗಿದ್ದು, ಇದರಲ್ಲಿ ನಾವು ಮುಖ್ಯವಾಗಿ ಎರಡು ಲಕ್ಷಣಗಳು ಇರುತ್ತೆ. ಇದರಲ್ಲಿ ಮೊದಲನೇದಾಗಿದ್ದು ತುರಿಕೆ. ಈ ತುರಿಕೆ ನಮಗೆ ಚರ್ಮದಲ್ಲಿ ಯಾವುದೇ ಭಾಗದಲ್ಲಿ ಬರ್ಬೋದು, ಯಾವುದೇ ಸಮಯದಲ್ಲಿ ಸಹ ಬರ್ಬೋದು. ಎರಡನೇದಾಗಿ ನಮಗೆ ಈ ದಡಿಕೆಗಳು ಬರುತ್ತೆ. ತುರಿಕೆ ಮತ್ತು ದಡಿಕೆ ಇದರದ್ದು ಎರಡು ಮುಖ್ಯ ಲಕ್ಷಣಗಳು. ದಡಿಕೆಗಳು ಇದು ಸಣ್ಣ ಕೆಂಪು ಗುಳ್ಳೆಯಾಗಿ ಬರ್ಬೋದು ಚರ್ಮದ ಮೇಲೆ, ಅಥವಾ ಹಲವು ಇಂಚುಗಳಷ್ಟು ಸಹ ಇರ್ಬೋದು. ಈ ದಡಿಕೆಗಳು ನಮ್ಮ ಚರ್ಮದಲ್ಲಿ ಯಾವುದೇ ಭಾಗದಲ್ಲಿ ಬರ್ಬೋದು, ಕೈ ಮೇಲೆ, ಕಾಲ್ ಮೇಲೆ, ಮುಖದ ಮೇಲೆ, ಯಾವುದೇ ಜಾಗದಲ್ಲಿ ಬರ್ಬೋದು. ಈ ದಡಿಕೆಗಳು ಸಾಮಾನ್ಯವಾಗಿ ಒಂದು ಕೆಲವು ನಿಮಿಷಗಳು ಅಥವಾ ಕೆಲವು ಗಂಟೆಗಳು ಇರುತ್ತವೆ, ಮತ್ತು ಅದು ಮಾಯವಾಗಿ ಹೋಗುತ್ತೆ. 24 ಗಂಟೆಗಳಷ್ಟು ಟೈಮ್ ಇದು ಇರ್ಬೋದು, ಅದಕ್ಕಿಂತ ಜಾಸ್ತಿ ಅದು ಚರ್ಮದಲ್ಲಿ ಇರೋದಿಲ್ಲ. ಒಂದು ಜಾಗದಲ್ಲಿ ಬಂದು ಮತ್ತೆ ಬೇರೆ ಜಾಗಕ್ಕೆ ಅದು ಸ್ಪ್ರೆಡ್ ಆಗ್ಬೋದು. ಈ ದಡಿಕೆಗಳು ಇದರ ಜೊತೆಗೆ ತುರಿಕೆ ಅಥವಾ ನೋವು ಸಹ ಬರ್ಬೋದು. ಈ ಎರಡು ಸಿಂಪ್ಟಮ್ಸ್ ಬಿಟ್ಟು ತುಟಿ ಬಾತ್ಕೊಳ್ಬೋದು ಅಥವಾ ಕಣ್ಣಿನ ಕೆಳಗಡೆ ಊತ ಬರ್ಬೋದು, ಮುಖದಲ್ಲಿ ಊತ ಬರ್ಬೋದು. ಇದಕ್ಕೆ ನಾವು ಆಂಜಿಯೋಎಡಿಮಾ ಅಂತೀವಿ. ಇದು ಬರದೇ ಇರ್ಬೋದು ಸಹ, ಅದೊಂದು ಎಕ್ಸ್ಟ್ರಾ ಸಿಂಪ್ಟಮ್ಸ್ ಸಹ ಆಗಿರುತ್ತೆ. ಇದರ ಜೊತೆಗೆ ಜ್ವರ ಬರ್ಬೋದು, ಕೈಕಾಲು ನೋವು ಬರ್ಬೋದು, ಹೊಟ್ಟೆ ನೋವು, ಈ ಸಿಂಪ್ಟಮ್ಸ್ ಸಹ ಬರ್ಬೋದು. ಆದರೆ ಅರ್ಟಿಕೇರಿಯಾದು ಮೇನ್ ಸಿಂಪ್ಟಮ್ಸ್ ತುರಿಕೆ ಹಾಗೆ ಈ ದಡಿಕೆಗಳು.
ಓಕೆ ಡಾಕ್ಟರ್, ಇದು ಸಾಮಾನ್ಯವಾದಂಥ ಕಾಯಿಲೆನಾ ಅಥವಾ ಇದು ಹೇಗೆ ಬರುತ್ತದೆ, ಯಾವ ರೀತಿಯಾಗಿ ಉಂಟಾಗುತ್ತೆ?
ಇದು ಸಾಮಾನ್ಯವಾಗಿ ಒಂದು 20% ಜನರಲ್ಲಿ ಕಂಡು ಬರುತ್ತದೆ. ಇದು ಭಾರತ ದೇಶ ಹಾಗೂ ಏಷ್ಯನ್ ಕಂಟ್ರೀಸಲ್ಲಿ ತುಂಬ ಕಾಮನ್ ಆಗಿ ಕಂಡು ಬರುವ ಕಾಯಿಲೆ. ಇದು ಕೆಲವು ಜನರಲ್ಲಿ ರಕ್ತದಲ್ಲಿ ಕೆಲವು ಎಲರ್ಜಿ ಅಂಶಗಳು ಅಥವಾ ಕಣಗಳು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಈ ಜನರು ಯಾವುದಾದ್ರೂ ಎಲರ್ಜಿ ಉಂಟು ಮಾಡುವ ಅಂಶಗಳೇ ಅದರ ಸಂಪರ್ಕಕ್ಕೆ ಬಂದರೆ ಕೆಲವು ರಾಸಾಯನಿಕಗಳು ಅಥವಾ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡುತ್ತೆ ನಮ್ಮ ಬ್ಲಡ್ಡಲ್ಲಿ. ಈ ಥರದ್ದು ಈ ರೀತಿಯಲ್ಲಿ ಈ ಅರ್ಟಿಕೇರಿಯಾ ಬರ್ಬೋದು.
ಈ ಕಾಯಿಲೆ ಬರ್ಲಿಕ್ಕೆ ಏನಾದರೂ ಕಾರಣ ಇದೆಯಾ ಅಥವಾ ಇದರದ್ದು ವಿಧಗಳೇನಾದ್ರೂ ಇದೆಯಾ?
ಇದರಲ್ಲಿ ಎರಡು ವಿಧಗಳಿದೆ. ಒಂದು ತೀವ್ರ ರೂಪದ ಅರ್ಟಿಕೇರಿಯಾ ಅಥವಾ ಅಕ್ಯೂಟ್ ಅರ್ಟಿಕೇರಿಯಾ ಅಂತ ಹೇಳ್ಬೋದು. ಇನ್ನೊಂದು ದೀರ್ಘಕಾಲದ ಅರ್ಟಿಕೇರಿಯಾ ಅಥವಾ ಕ್ರಾನಿಕ್ ಅರ್ಟಿಕೇರಿಯಾ ಅಂತ ಹೇಳ್ತೇವೆ. ಈ ತೀವ್ರ ರೂಪದ ಅರ್ಟಿಕೇರಿಯಾ ಅಥವಾ ಅಕ್ಯೂಟ್ ಅರ್ಟಿಕೇರಿಯಾ ಇದು ಮೇನ್ಲಿ 4 ಕಾರಣಗಳಿಂದ ಬರುತ್ತೆ. ಮೊದಲನೇದಾಗಿದ್ದು ಯಾವುದಾದ್ರೂ ಸೋಂಕು ಅಥವಾ ಇನ್ಫೆಕ್ಷನ್, ಅದು ಶ್ವಾಸಕೋಶದ ಸೋಂಕಿರ್ಬೋದು ಅಥವಾ ಮೂತ್ರನಾಳದ ಸೋಂಕಿರ್ಬೋದು. ಯಾವುದಾದ್ರೂ ಇನ್ಫೆಕ್ಷನ್ ಇದ್ದು ಅದಕ್ಕೆ ರಿಯಾಕ್ಷನ್ ಆಗಿಬಿಟ್ಟು ಈ ತೀವ್ರ ರೂಪದ ಅರ್ಟಿಕೇರಿಯಾ ಬರ್ಬೋದು. ಎರಡನೇದಾಗಿದ್ದು ಯಾವುದಾದ್ರೂ ಆಹಾರಕ್ಕೆ ಎಲರ್ಜಿ ಆಗಿ ಬಂದಿರ್ಬೋದು. ಸ್ಪೆಸಿಫಿಕ್ಲಿ ಏನಾದರೂ ಹೊರಗಡೆ ರೆಸ್ಟೋರೆಂಟಲ್ಲಿ ಹೋಗಿ ಬಣ್ಣ ಇರೋದು ಅಥವಾ ಪ್ರಿಸರ್ವೇಟಿವ್ಸ್ ಇರೋ ಆಹಾರ ನಾವು ಸೇವಿಸಿದ್ರೆ ಈ ಥರದ್ದು ಅರ್ಟಿಕೇರಿಯಾ ಬರ್ಬೋದು. ಮೂರನೇದು ಯಾವುದಾದ್ರೂ ಔಷಧಿಯ ಎಲರ್ಜಿಯಲ್ಲಿ ಬರ್ಬೋದು. ನಾವು ಇವಾಗ ತುಂಬ ಆ್ಯಂಟಿಬಯೋಟಿಕ್ಸ್ ತಗೊಳ್ತೀವಿ, ನೋವು ನಿವಾರಕ ಟ್ಯಾಬ್ಲೆಟ್ಸ್ ತಗೊಳ್ತೀವಿ, ಇದರಿಂದ ಸೈಡ್ ಎಫೆಕ್ಟ್ ಆಗಿ ಈ ಥರ ಅರ್ಟಿಕೇರಿಯಾ ಬರ್ಬೋದು. ಮತ್ತು ಯಾವುದಾದ್ರೂ ಎಕ್ಸ್ಪೈರಿ ಆಗಿದ್ದು ಮೆಡಿಸಿನ್ಸ್ ತಗೊಂಡ್ರೆ ಸಹ ಈ ಅರ್ಟಿಕೇರಿಯಾ ಬಂದ್ಬಿಡುತ್ತೆ. ನಾಲ್ಕನೇದಾಗಿದ್ದು ಯಾವುದಾದ್ರೂ ಕೀಟ ಕಚ್ಚಿದ್ರೆ, ಯಾವುದಾದ್ರೂ ಇನ್ಸೆಕ್ಟ್ ಬೈಟ್, ಹನಿಬಿ ಬೈಟ್, ಈ ಥರದ್ದು ಯಾವುದಾದ್ರೂ ಇನ್ಸೆಕ್ಟ್ ಬೈಟ್ ಆದರೆ ಸಹ ಬರ್ಬೋದು. ಈ 4 ಮೇನ್ ರೀಸನ್ಸ್, ಯಾವುದಾದ್ರೂ ಸೋಂಕು ಅಥವಾ ಔಷಧಿಯ ಎಲರ್ಜಿ, ಆಹಾರದ ಎಲರ್ಜಿ, ಇಲ್ಲ ಯಾವುದಾದ್ರೂ ಕೀಟ ಕಚ್ಚಿ ಬರುವಂಥದ್ದು ಈ ಅಕ್ಯೂಟ್ ಅರ್ಟಿಕೇರಿಯಾ. ಇದು ಕೆಲವೇ ನಿಮಿಷದಲ್ಲಿ ಈ ಸಿಂಪ್ಟಮ್ಸ್ ಬರ್ಬೋದು, ಇಮಿಡಿಯೇಟ್ ರೆಸ್ಪಾನ್ಸ್ ಆಗಿ ಬಂದ್ಬಿಡುತ್ತೆ. ಆದರೆ ಇದು 6 ವಾರಕ್ಕಿಂತ ಹೆಚ್ಚು ಟೈಮ್ ಈ ಸಿಂಪ್ಟಮ್ಸ್ ಇರೋದಿಲ್ಲ, 6 ವಾರಕ್ಕಿಂತ ಕಡಿಮೆ ಟೈಮಲ್ಲಿ ಈ ಸಿಂಪ್ಟಮ್ಸ್ ಇರುತ್ತೆ. ಎರಡನೇದಾಗಿರೋದು ಕ್ರಾನಿಕ್ ಅರ್ಟಿಕೇರಿಯಾ ಅಥವಾ ದೀರ್ಘಕಾಲದ ಅರ್ಟಿಕೇರಿಯಾ. ಇದರಲ್ಲಿ ಸಿಂಪ್ಟಮ್ಸ್ 6 ವಾರಕ್ಕಿಂತ ಹೆಚ್ಚು ಟೈಮಲ್ಲಿ ಕಂಡು ಬರುವಂಥದ್ದು. ಇದು ಕೆಲವು ತಿಂಗಳು ಇರ್ಬೋದು, ಕೆಲವು ವರ್ಷಗಳಷ್ಟು ಇರ್ಬೋದು. ಕೆಲವರಿಗೆ ತುಂಬ ವರ್ಷಗಳಷ್ಟು ಕಾಲದಲ್ಲಿ ಈ ತುರಿಕೆ ದಡಿಕೆ ಬರ್ತಾನೆ ಇರುತ್ತೆ. ಈ ಎರಡೂ ಟೈಪ್ ಅರ್ಟಿಕೇರಿಯಾದಲ್ಲಿ ಆಂಜಿಯೋಎಡಿಮಾ, ಅದು ತುಟಿ ಬಾತ್ಕೊಳ್ಳೋದು, ಮುಖದಲ್ಲಿ ಊತ ಬರೋದು, ಇದು ಕಂಡು ಬರ್ಬೋದು. ಸೊ ಈ ದೀರ್ಘಕಾಲದ ಅರ್ಟಿಕೇರಿಯಾ ಇದರಲ್ಲಿ ಸಹ ಬೇರೆ ಬೇರೆ ವಿಧಗಳಿವೆ. ಸೊ ಈ ದೀರ್ಘಕಾಲದ ಅರ್ಟಿಕೇರಿಯಾ ಒಂದು 50% ಜನರಲ್ಲಿ ಆಟೋ ಇಮ್ಯೂನ್ ಟೈಪ್ ಅಂತ ಹೇಳ್ತೇವೆ. ಅದೇ ನಮ್ಮ ಬಾಡಿಯ ರೋಗ ನಿರೋಧಕ ಶಕ್ತಿ ಕಾರಣದಿಂದ, ಆಟೋ ಇಮ್ಯೂನ್ ಕಾರಣದಿಂದ ಬರ್ಬೋದು. ಕೆಲವರಲ್ಲಿ ಬೇರೆ ಯಾವುದೇ ಕಾರಣ ಇಲ್ಲದೆ ಸಹ ಬರ್ಬೋದು. ಇನ್ನು ಅದಕ್ಕೆ ನಾವು ಕ್ರಾನಿಕ್ ಸ್ಪಾಂಟೇನಿಯಸ್ ಅರ್ಟಿಕೇರಿಯಾ ಅಂತ ಹೇಳ್ತೇವೆ. ಯಾವುದೇ ಕಾರಣ ಇಲ್ಲದೆ ಈ ಅರ್ಟಿಕೇರಿಯಾ ಬರ್ಬೋದು. ಮೂರನೇದಾಗಿ ಕ್ರಾನಿಕ್ ಇಂಡ್ಯೂಸಬಲ್ ಅರ್ಟಿಕೇರಿಯಾ. ಇದು ನಾವು ಬಿಸಿಲಿಗೆ ಹೋದರೆ ಅಥವಾ ವ್ಯಾಯಾಮ ಆದಮೇಲೆ, ಇಲ್ಲ ತಣ್ಣೀರು ಸ್ನಾನ ಮಾಡಿ ಆದಮೇಲೆ, ಇಲ್ಲ ಯಾವುದಾದ್ರೂ ಟೈಟ್ ಬಟ್ಟೆ ಹಾಕಿ ಆ ಜಾಗದಲ್ಲಿ ಈ ದಡಿಕೆಗಳು ಕಂಡು ಬರುವುದು.
ಈ ಥರದ್ದಕ್ಕೆ ನಾವು ಕ್ರಾನಿಕ್ ಇಂಡ್ಯೂಸಬಲ್ ಅರ್ಟಿಕೇರಿಯಾ ಅಂತ ಹೇಳ್ತೇವೆ. ಸೊ ಹೀಗೆ ಅಕ್ಯೂಟ್ ಅರ್ಟಿಕೇರಿಯಾ ಮತ್ತು ಕ್ರಾನಿಕ್ ಅರ್ಟಿಕೇರಿಯಾ ಮತ್ತು ಇದರಲ್ಲಿ ಸಹ ಬೇರೆ ಬೇರೆ ವಿಧಗಳು ಕಾಣುತ್ತವೆ.
ಓಕೆ ಡಾಕ್ಟರ್, ಈಗ ಯಾವ ರೀತಿಯ ಆಹಾರದಿಂದ ಈ ರೋಗ ಇನ್ನಷ್ಟು ಜಾಸ್ತಿ ಆಗ್ತದೆ?
ಓಕೆ, ಇದು ಮೇನ್ಲಿ ಈ ದೀರ್ಘಕಾಲದ ಅರ್ಟಿಕೇರಿಯಾ ಯಾವುದಾದ್ರೂ ಬಣ್ಣ ಹಾಕಿರೋದು ಇಲ್ಲ ಪ್ರಿಸರ್ವೇಟಿವ್ಸ್ ಇರೋ food, specially chips, cola, cakes, ಇದರಲ್ಲಿ ಎಲ್ಲ ಕಲರ್ ಹಾಕಿ ಪ್ರಿಸರ್ವೇಟಿವ್ಸ್ ಇರುತ್ತೆ. ಈವನ್ ಮಸಾಲ ಪೌಡರ್ಸಲ್ಲಿ ಇವಾಗ ತುಂಬ ಪ್ರಿಸರ್ವೇಟಿವ್ಸ್ ಎಲ್ಲ ಇರುತ್ತೆ. ಈ ಥರದ್ದು ಆಹಾರ ಸೇವಿಸಿದರೆ ದೀರ್ಘಕಾಲದ ಅರ್ಟಿಕೇರಿಯಾ ಬರ್ಬೋದು. ಮತ್ತು ತೀವ್ರ ರೂಪದ ಅರ್ಟಿಕೇರಿಯಾ ಕೆಲವು ಮೀನಲ್ಲಿ, ಯಾವುದಾದ್ರೂ ಶೆಲ್ ಇರುವ ಮೀನಲ್ಲಿ, ಎಟ್ಟಿ ಇರ್ಬೋದು, ಏಡಿ ಇರ್ಬೋದು, ಮತ್ತು ಮರ್ವಾಯಿ, ಈ ಥರದ್ದು ಫಿಶ್ ತಗೊಂಡು ಆದಮೇಲೆ ಬರ್ಬೋದು. ಇಲ್ಲಾದರೆ ಯಾವುದಾದ್ರು fruits, specially berries, strawberries, blueberries, pineapple, papaya, tomato, ಈ ಐಟಮ್ಸಲ್ಲಿ ಬರ್ಬೋದು. ಅದು ಬಿಟ್ಟು ಮಿಲ್ಕ್ ಪ್ರಾಡಕ್ಟ್ಸ್, ಚೀಸ್ ಪ್ರಾಡಕ್ಟ್ಸ್ ಇದರಲ್ಲಿ ಸಹ ಅರ್ಟಿಕೇರಿಯಾ ಬರ್ಬೋದು. ಯಾವುದಾದ್ರೂ ಎಕ್ಸ್ಪೈರಿ ಆಗಿದ್ದು ಫುಡ್ ಏನಾದರೂ ಕನ್ಸ್ಯೂಮ್ ಮಾಡಿದ್ರೆ ಬರ್ಬೋದು. ಪ್ಯಾಕೇಜ್ ಫುಡ್ ಐಟಮ್ಸ್ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಈ ಸ್ಪೆಸಿಫಿಕ್ ಆಗಿ ನಾವು ಅರ್ಟಿಕೇರಿಯಾ ಇರೋ ಜನರಲ್ಲಿ ಈ ಫುಡ್ ಐಟಮ್ಸನ್ನು ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಅದು ಬಿಟ್ಟು ನಟ್ಸಲ್ಲಿ ನೆಲಕಡಲೆ, ಪೀನಟ್ಸ್, ಇದನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ.
ಓಕೆ, ಇಷ್ಟೆಲ್ಲ ಫುಡ್ಗಳಿಂದಾಗಿ ಜಾಸ್ತಿ ಆಗುತ್ತೆ ಅನ್ನೋ
ಜಾಸ್ತಿ ಆಗುತ್ತೆ, ಸಿಮ್ಟಮ್ಸ್ ಸಹ ಜಾಸ್ತಿ ಆಗ್ಬೋದು ಮತ್ತು ಸಿಮ್ಟಮ್ಸನ್ನು ಟ್ರಿಗರ್ ಸಹ ಮಾಡ್ಬೋದು.
ಮಾಡ್ಬೋದು. ಈಗ ಡಾಕ್ಟರ್, ಈ ಒಂದು ಕಾಯಿಲೆ ಅನ್ನುವಂಥದ್ದು ಯಾವ ಟೈಪ್ನ ಜನರಲ್ಲಿ ಅಥವಾ ಯಾವ ಏಜ್ ಅವರಲ್ಲಿ ಜಾಸ್ತಿ ಕಾಣುತ್ತೆ?
ಓಕೆ, ಇದು ಯಾವ ಏಜಲ್ಲಿ ಬರ್ಬೋದು, ಮಕ್ಕಳಲ್ಲಿ ಸಹ ಬರ್ಬೋದು ಮತ್ತು ದೊಡ್ಡವರಲ್ಲಿ ಸಹ ಬರ್ಬೋದು. ಬಟ್ ತೀವ್ರ ರೂಪದ ಅರ್ಟಿಕೇರಿಯಾ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಂಡುಬರುತ್ತೆ ಮತ್ತು ದೀರ್ಘಕಾಲದ ಅರ್ಟಿಕೇರಿಯಾ ದೊಡ್ಡವರಲ್ಲಿ ಇಲ್ಲ ಸ್ವಲ್ಪ ಏಜ್ ಆದವರಲ್ಲಿ ಕಂಡು ಬರುವಂಥದ್ದು. ಸ್ಪೆಷಲಿ ಮಹಿಳೆಯರಲ್ಲಿ ಈ ದೀರ್ಘಕಾಲದ ಅರ್ಟಿಕೇರಿಯಾ ಜಾಸ್ತಿ ನೋಡ್ಬೋದು ನಮಗೆ.
ಓಕೆ, ಈ ಕಾಯಿಲೆಯಿಂದ ಏನಾದರೂ ತೊಂದರೆಗಳಾಗುತ್ತಾ?
ಇದರಲ್ಲಿ ತುಂಬ ಸಿವಿಯರ್ ಆಗಿ ಏನು ಕಾಂಪ್ಲಿಕೇಶನ್ಸ್ ಆಗೋದಿಲ್ಲ. ಬಟ್ ಮೇನ್ಲಿ ನಾವು ಆ್ಯಂಜಿಯೋಎಡಿಮಾ ಬಗ್ಗೆ ಫೋಕಸ್ ಮಾಡಬೇಕು. ಇದರಲ್ಲಿ ತುಟಿ ದಪ್ಪ ಆದರೆ, ಇಲ್ಲ ನಾಲಿಗೆ ದಪ್ಪ ಆದರೆ, ಇಲ್ಲ ನಮ್ಮ ಒಳಗಿನ ಸಿಸ್ಟಮ್ಸಲ್ಲಿ ಏನಾದರೂ ಸ್ವೆಲ್ಲಿಂಗ್ ಬಂದರೆ, ಇಲ್ಲ ವೋಕಲ್ ಕಾರ್ಡ್ಸ್ ಅಂತ ಹೇಳ್ತೇವಲ್ಲ, ಇದರಲ್ಲಿ ಸ್ವೆಲ್ಲಿಂಗ್ ಬಂದರೆ ಇಮಿಡಿಯೇಟ್ ಆಗಿ ಉಸಿರಾಡೋಕ್ಕೆ ತೊಂದರೆ ಆಗ್ಬೋದು. ಇದು ಒಂದು ಕಾಂಪ್ಲಿಕೇಶನ್ ಆಗಿರುತ್ತೆ. ಮತ್ತು ದೀರ್ಘಕಾಲದಲ್ಲಿ ನಮಗೆ ಹೀಗೆ ತುರಿಕೆ, ದಡಿಕೆ ಬೀಳ್ತಾನೆ ಇದ್ದರೆ ಪೇಷಂಟ್ಗೆ ಮೆಂಟಲಿ ಸಹ ತುಂಬ ಎಫೆಕ್ಟ್ ಆಗುತ್ತೆ. ಅವರ ಡೈಲಿ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಅವರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಅದು ಒಂದು ಕಾಂಪ್ಲಿಕೇಶನ್ ಅಂತ ಹೇಳ್ಬೋದು.
ಓಕೆ, ಈಗ ಈ ಕಾಯಿಲೆ ಅಥವಾ ಈ ಲಕ್ಷಣ ಇರುವಂತಹ ಒಬ್ಬ ರೋಗಿ ಅಥವಾ ವ್ಯಕ್ತಿ ನಿಮ್ಮಲ್ಲಿ ಬಂದಾಗ ನೀವು ಯಾವ ರೀತಿಯಾದಂತಹ ಟೆಸ್ಟ್ಗಳನ್ನು ಮೊದಲನೇದಾಗಿ ಮಾಡ್ತೀರಾ?
ಓಕೆ, ಈ ಈ ಥರದ್ದು ಸಿಂಪ್ಟಮ್ಸ್ ಬಂದು ಪೇಷಂಟ್ ಬಂದರೆ ನಾವು ಫಸ್ಟ್ ಅವ್ರ ಹತ್ರ ಹಿಸ್ಟ್ರಿಯನ್ನು ತಗೊಳ್ತೇವೆ. ಅಂದರೆ ಈ ದಡಿಕೆ ಯಾವಾಗ ಶುರುವಾಗಿದ್ದು, ದಿನಕ್ಕೆ ಎಷ್ಟು ದಡಿಕೆಗಳು ಬೀಳುತ್ತೆ, ಸಿಂಪ್ಟಮ್ಸ್ ಎಷ್ಟು ಸಿವಿಯರ್ ಆಗಿದೆ, ಅಂದರೆ ಅವರಿಗೆ ಅವರ ಡೈಲಿ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗೋದಿಲ್ಲ, ನಿದ್ದೆ ಬೀಳ್ತಾ ಇಲ್ಲ, ಈ ಥರದ್ದು ಎಷ್ಟು ಸಿವಿಯರ್ ಆಗಿದೆ ಅಂತ ನಾವೊಂದು ಗ್ರೇಡಿಂಗ್ ಮಾಡ್ತೇವೆ. ಅದು ಬಿಟ್ಟು ಮನೆಯಲ್ಲಿ ಬೇರೆ ಯಾರಿಗಾದರೂ ಈ ಥರದ್ದು ಸೇಮ್ ಪ್ರಾಬ್ಲಮ್ ಆಗಿತ್ತಾ, ಇಲ್ಲ ಅವರಿಗೆ ಬೇರೆ ಏನಾದರೂ ತೊಂದರೆ ಇದೆಯಾ, ಡಯಾಬಿಟೀಸ್, ಹೈಪರ್ ಟೆನ್ಷನ್, ಆಸ್ತಮಾ, ಥೈರಾಯ್ಡ್ ಸಮಸ್ಯೆ, ಹೀಗೆ ಬೇರೆ ಏನಾದರೂ ತೊಂದರೆ ಇರ್ಬೋದಾ, ಇಲ್ಲ ಬೇರೆ ಏನಾದರೂ ಟ್ರಿಗರ್ಸ್ ಇದೆ, ಯಾವುದಾದ್ರು ಆಹಾರ ತಿಂದಿದ್ರಾ, ಔಟ್ಸೈಡ್ ಏನಾದರೂ ಫುಡ್ ಕನ್ಸ್ಯೂಮ್ ಮಾಡಿದ್ರಾ, ಟ್ಯಾಬ್ಲೆಟ್ಸ್ ಏನಾದರೂ ತಗೊಂಡಿದ್ರಾ, ಇದೆಲ್ಲ ಹಿಸ್ಟ್ರಿ ಕೇಳ್ತೇವೆ. ಇದು ನಮಗೆ ಹೆಲ್ಪ್ ಮಾಡುತ್ತೆ, ಡಯಾಗ್ನೋಸ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದು ಬಿಟ್ಟು ನಾವು ಅವರನ್ನು ಪರೀಕ್ಷೆ ಮಾಡಬೇಕು. ಫಸ್ಟ್ ನಾವು BP, pulse ಈ ಥರದ್ದು ಎಕ್ಸಾಮಿನೇಷನ್ ಮಾಡ್ತೇವೆ. ಮತ್ತು ಚರ್ಮದ್ದು ಸಹ ಪರೀಕ್ಷೆ ಮಾಡಿ ನೋಡ್ತೇವೆ, ಏನಾದರೂ ಸಿಂಪ್ಟಮ್ಸ್ ಇದೆ, ಅದ್ರ ಎಷ್ಟು ಸಿವಿಯರ್ ಆಗಿದೆ ಈ ಸಿಂಪ್ಟಮ್ಸನ್ನು. ಮತ್ತು ಅವರನ್ನು ಗ್ರೇಡ್ ಮಾಡಬೇಕು, ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ. ಅದರ ಮೇಲೆ ಅವರ ಟ್ರೀಟ್ಮೆಂಟ್ ಪ್ಲ್ಯಾನ್ ಡಿಪೆಂಡ್ ಆಗುತ್ತೆ. ಅದು ಬಿಟ್ಟು ಬೇರೆ ನಾವು ಚರ್ಮದ ಟೆಸ್ಟ್, ರಕ್ತ ಪರೀಕ್ಷೆ ಸಹ ಮಾಡ್ಬೋದು.
ಓಕೆ, ರಕ್ತ ಪರೀಕ್ಷೆ ಅಂದ್ರೆ ಯಾವ ರೀತಿಯಾದಂಥ ಬ್ಲಡ್ ಚೆಕಪ್ ಮಾಡ್ತೀರಾ, ಟೆಸ್ಟ್ ಮಾಡ್ತೀರಾ?
ರಕ್ತ ಪರೀಕ್ಷೆಯಲ್ಲಿ ನಾವು ಬೇಸಿಕ್ಲಿ ಇದು ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂತ ಮಾಡ್ತೇವೆ. ಅದರಲ್ಲಿ ಕೌಂಟ್ಸ್ ಏನಾದರೂ ಜಾಸ್ತಿ ಆಗಿದೆ, ಇನ್ಫೆಕ್ಷನ್ಸ್ ಏನಾದರೂ ಜಾಸ್ತಿ ಇದೆಯಾ, ಇಲ್ಲ ಎಲರ್ಜಿ ಸೆಲ್ಸ್ದು ಕೌಂಟ್ ಏನಾದರೂ ಜಾಸ್ತಿ ಇದೆಯಾ ಅಂತ ಗೊತ್ತಾಗ್ಬಿಡುತ್ತೆ. ಅದು ಬಿಟ್ಟು ನಾವು ಸೀರಮ್ IgE ಅಂತ ಒಂದು ಟೆಸ್ಟ್ ಮಾಡ್ತೇವೆ. ಅದೊಂದು ಥರದ್ದು ಆ್ಯಂಟಿಬಾಡಿ, ಇದು ಎಲರ್ಜಿಕ್ ಅಂಶಕ್ಕೆ ಪ್ರೊಡ್ಯೂಸ್ ಆಗುವಂಥದ್ದು ಆ್ಯಂಟಿಬಾಡಿ, ನಮ್ಮ ಬ್ಲಡ್ಡಲ್ಲೇ ಕಂಡುಬರುವಂಥದ್ದು ಆ್ಯಂಟಿಬಾಡಿ. ಅದಕ್ಕೆ ನಾವು ಸೀರಮ್ IgE ಅಂತ ಹೇಳ್ತೇವೆ. ಅದರ ಲೆವೆಲ್ ನೋಡ್ತೇವೆ. ಪೇಷಂಟಲ್ಲಿ ಅದರ ಲೆವೆಲ್ ತುಂಬ ಜಾಸ್ತಿ ಇದ್ದರೆ ನಾವು ಬೇರೆ ಥರದ್ದು ಟ್ರೀಟ್ಮೆಂಟ್ ಮಾಡಬೇಕು. ಈ ಲೆವೆಲ್ಸ್ ನಮಗೆ ಎಲರ್ಜಿ ಇದೆ ಅಂತ ಹೇಳುತ್ತೆ, ಯಾವುದು ಯಾವುದು ಅಂಶಕ್ಕೆ ಎಲರ್ಜಿ ಇದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಸ್ಪೆಸಿಫಿಕ್ IgE ಮಾಡಬೇಕು. ಅದು ಇಲ್ಲಾಂದರೆ ರೂಟೀನ್ಲಿ ನಾವು ಸೀರಮ್ IgE test ಮಾಡ್ತೇವೆ. ಅದು ಬಿಟ್ಟು ಯೂರಿನ್ ಟೆಸ್ಟ್ ಸಹ ಮಾಡ್ತೇವೆ. ಏನಾದರೂ ಯೂರಿನಲ್ಲಿ ಇನ್ಫೆಕ್ಷನ್ ಇದೆಯಾ, ಅದರ ಕಾರಣ ಏನಾದರೂ ಈ ಅರ್ಟಿಕೇರಿಯಾದು ಸಿಂಪ್ಟಮ್ಸ್ ಬರ್ತಾ ಇದೆ ಅಂತ ನೋಡೋಕ್ಕೆ. ಇದು ಬಿಟ್ಟು ಥೈರಾಯ್ಡ್ ಟೆಸ್ಟ್ ಸಹ ಮಾಡ್ತೇವೆ. ಎಸ್ಪೆಷಲಿ ಆ್ಯಂಟಿ TPO ಅಂತ ಒಂದು ಟೆಸ್ಟ್ ಬರುತ್ತೆ, ಥೈರಾಯ್ಡ್ ಆ್ಯಂಟಿಬಾಡೀಸ್ ಟೆಸ್ಟ್, ಅದು ಸಹ ಮಾಡ್ಬೋದು. ಈ ಎಲ್ಲ ಟೆಸ್ಟ್ ಬಿಟ್ಟು ಬೇರೆ ಟೆಸ್ಟ್ CRP, ESR ಈ ಎಲ್ಲ ಟೆಸ್ಟ್ ಸಹ ಮಾಡ್ತೇವೆ. ಬಾಡಿಯಲ್ಲಿ ಏನಾದರೂ ಇನ್ಫ್ಲಮೇಷನ್ ಥರ ಏನಾದರೂ ಆಗ್ತಾ ಇದೆಯಾ ಅಂತ ನೋಡಲಿಕ್ಕೆ. ಈ ಎಲ್ಲ ಟೆಸ್ಟು ಮೇನ್ ಬ್ಲಡ್ ಟೆಸ್ಟ್ ಮಾಡೋದು. ಎಲ್ಲ ಪೇಷಂಟ್ಗೆ ನಾವು ಈ ಟೆಸ್ಟ್ ಮಾಡ್ತೇವೆ.
ಅದೇ ರೀತಿ ಈಗ ಇದಕ್ಕೆ ಏನಾದರೂ ಚರ್ಮದ ಪರೀಕ್ಷೆಗಳು ಮಾಡಬೇಕಾ?
ಇದಕ್ಕೆ ನಾವು ಯೂಶ್ವಲಿ ಮೂರು ಥರದ್ದು ಚರ್ಮದ ಪರೀಕ್ಷೆ ಮಾಡ್ತೇವೆ. ಮೊದಲನೇದಾಗಿದ್ದು ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಹೇಳ್ತೇವೆ.
ಇದರಲ್ಲಿ ಒಂದು 64 ಎಲರ್ಜನ್ಸ್ ಅಂತ ಇರುತ್ತೆ. ಸ್ಪೆಸಿಫಿಕ್ ಆಗಿ ಫುಡ್ ರಿಲೇಟೆಡ್ ಎಲರ್ಜನ್ಸ್ ಇದೆ, ಪ್ಲಸ್ ಪ್ಲಾಂಟ್ ರಿಲೇಟೆಡ್ ಮತ್ತು ಡಸ್ಟ್ ರಿಲೇಟೆಡ್ ಇನ್ಸೆಕ್ಟ್ಸ್, ಇದರದ್ದೆಲ್ಲ ಎಲರ್ಜನ್ಸ್ ಇರುತ್ತೆ. ಈ ಎಲರ್ಜನ್ಸನ್ನು ನಾವು ನಮ್ಮ ಚರ್ಮದ ಮೇಲೆ ಹಾಕಿ ಒಂದು ಪ್ರಿಕ್ ಕೊಟ್ಟು ನೋಡ್ತೇವೆ, ಇದರಿಂದ ಏನಾದರೂ ಎಲರ್ಜಿಕ್ ಸಿಂಪ್ಟಮ್ಸ್ ಬರ್ತಾ ಇದೆ, ದಡಿಕೆ ಬರ್ತಾ ಇದೆ ಅಂತ. ಅದು ಬಂದರೆ ಅದನ್ನು ಸ್ಕೋರಿಂಗ್ ಮಾಡಿ ಪೇಷಂಟ್ಗೆ ಹೇಳ್ತೇವೆ, ಇದು ಈ ಥರದ್ದು ಫುಡ್ಡಿಗೆ ನಿಮಗೆ ಎಲರ್ಜಿ ಇದೆ ಅಂತ ಹೇಳ್ತೇವೆ. ಸೊ ಅದು ನಾವು ಒಂದಿಲ್ಲ ಎರಡು ಸೆಟ್ಟಿಂಗ್ಸಲ್ಲಿ ಮಾಡ್ತೇವೆ. ಅದು ಒಂದೇ ದಿವಸ ಇಲ್ಲ 2 ದಿವಸ ಬಿಟ್ಟು ನಾವು ಮಾಡ್ಬೋದು. ಅದಕ್ಕೆ ನಾವು ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಹೇಳ್ತೇವೆ. ಆ ಟೆಸ್ಟ್ ಮಾಡಿ ಪೇಷಂಟ್ಗೆ ಅದು ಫಾಲೋ ಮಾಡಬೇಕು. ಅದರಲ್ಲಿ ಪಾಸಿಟಿವ್ ಬಂದರೆ, ಯಾವುದಾದ್ರೂ ಎಲರ್ಜನ್ಸಿಗೆ ಪಾಸಿಟಿವ್ ಬಂದರೆ ಪೇಷಂಟ್ ಅದನ್ನು ಫಾಲೋ ಮಾಡಬೇಕು, ಆ ಫುಡ್ಡನ್ನು ಅವಾಯ್ಡ್ ಮಾಡಬೇಕು, ಇಲ್ಲ ಆ ಪ್ಲ್ಯಾಂಟ್ಸ್ ಅಥವಾ ಇನ್ಸೆಕ್ಟ್ಸನ್ನು ಎಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಇದು ಬಿಟ್ಟು ನಾವು ಇನ್ನೊಂದು ಟೆಸ್ಟ್ ಮಾಡ್ತೇವೆ, ಅದಕ್ಕೆ ನಾವು ASST ಅಂತ ಹೇಳ್ತೇವೆ. ಇದು ಆಟೋಲೋಗಸ್ ಸೀರಮ್ ಸ್ಕಿನ್ ಟೆಸ್ಟ್ ಅಂತ, ASST. ಇದರಲ್ಲಿ ಏನು ಮಾಡ್ತೇವೆ ಅಂದರೆ ಪೇಷಂಟ್ದೇ ಬ್ಲಡ್ ಒಂದು 3 to 5 ml blood ತೆಗೆದು ಅದನ್ನು ಸಪ್ರೇಟ್ ಮಾಡಿಕೊಂಡು ಅದರಲ್ಲಿರೋ ಸೀರಮ್ ಕಂಟೆಂಟ್ ನಾವು ಸ್ಕಿನ್ನಲ್ಲಿ ಪುನಃ ಇಂಜೆಕ್ಟ್ ಮಾಡಿ ನೋಡ್ತೇವೆ, ಪೇಷಂಟ್ ಬ್ಲಡ್ಡಿಂದ ಎಲರ್ಜಿಕ್ ಅಂಶದಿಂದ ಪೇಷಂಟ್ಗೆ ಎಲರ್ಜಿ ಬರ್ತಾ ಇದೆಯಾ ಅಂತ. ಅದು ಯೂಶಲಿ ಆಟೋ ಇಮ್ಯೂನ್ ಥರದ್ದು ಅರ್ಟಿಕೇರಿಯಾದಲ್ಲಿ ಥೈರಾಯ್ಡ್ ಸಮಸ್ಯೆ ಎಲ್ಲ ಇರೋ ಪೇಷಂಟ್ಗಳಲ್ಲಿ ಈ ಥರದ್ದು ASST test positive ಬರುತ್ತೆ. ಈ ಟೆಸ್ಟ್ ಪಾಸಿಟಿವ್ ಬಂದರೆ ನೆಕ್ಸ್ಟ್ ನಾವು ಆಟೋಲೋಗಸ್ ಸೀರಮ್ ಥೆರಪಿ ಮಾಡಬೇಕಾಗತ್ತೆ, AST ಅಂತ ಹೇಳ್ತೇವೆ. ಇದರಲ್ಲಿ ಇದೇ ರೀತಿ ಪೇಷಂಟ್ ಬ್ಲಡ್ ತೆಗೆದು ಅದನ್ನು ಸಪ್ರೇಟ್ ಮಾಡಿಕೊಂಡು ಸೀರಮ್ ವಾಪಸ್ ಪೇಷಂಟ್ಗೆ ಇಂಜೆಕ್ಟ್ ಮಾಡ್ತೇವೆ. ಅದು ವಾರದಲ್ಲಿ ಒಮ್ಮೆ ಮಾಡಿಕೊಂಡು 8 ವಾರ ತನಕ ನಾವು ಅದು ಮಾಡಬೇಕು. ಈ ಥೆರಪಿ ಮಾಡಿದ್ರೆ ಪೇಷಂಟ್ಗೆ ಕೊಡುವ ಮದ್ದು, ಟ್ಯಾಬ್ಲೆಟ್ಸ್ ಡೋಸ್ ಎಲ್ಲ ಕಮ್ಮಿ ಮಾಡ್ಬೋದು, ಇಲ್ಲ ಈ ಥೆರಪಿಯಲ್ಲೇ ಎಲ್ಲ ಸಿಂಪ್ಟಮ್ಸ ಗುಣ ಆಗ್ಬೋದು. ಮೂರನೇದು ಚರ್ಮ ಟೆಸ್ಟ್ ಏನಂದರೆ ಸ್ಕಿನ್ ಬಯೋಪ್ಸಿ. ಸ್ಕಿನ್ ಇದು ಸಣ್ಣ ಪೀಸ್ ತೆಗೆದು ನಾವು ಟೆಸ್ಟಿಗೆ ಕಳಿಸ್ತೇವೆ. ಇದು ಸ್ಪೆಸಿಫಿಕ್ ಆಗಿ ನಮಗೆ ಈ ದಡಿಕೆಗಳು 24 ಗಂಟೆಗಿಂತ ಜಾಸ್ತಿ ತುಂಬ ದಿನ ಅದೇ ಜಾಗದಲ್ಲಿ ಅದೇ ದಡಿಕೆ ಇದೆ ಹೋಗ್ತಾ ಇಲ್ಲ ಅಂದರೆ ನಾವು ಅರ್ಟಿಕೇರಿಯಲ್ ವ್ಯಾಸ್ಕ್ಯುಲೈಟಿಸ್ ಅಂತ ಒಂದು ಕಾಯಿಲೆ ಇದೆ, ಅದನ್ನು ರೂಲ್ ಔಟ್ ಮಾಡೋಕ್ಕೆ ನಾವು ಸ್ಕಿನ್ ಬಯೋಪ್ಸಿ ಮಾಡ್ತೇವೆ. ಈ 3 test, skin prick test, autologous serum skin test ಮತ್ತು ಸ್ಕಿನ್ ಬಯೋಪ್ಸಿ, ಈ 3 ಸ್ಕಿನ್ ಟೆಸ್ಟನ್ನು ನಾವು ಮಾಡ್ತೇವೆ.
ಡಾಕ್ಟರ್ಗೆ ಈ ಕಾಯಿಲೆಯನ್ನ ಸಂಪೂರ್ಣವಾಗಿ ಗುಣಪಡಿಸಬೇಕು ಅಂತ ಹೇಳಿದ್ರೆ ಅದಕ್ಕಿರುವಂತಹ ಟ್ರೀಟ್ಮೆಂಟ್ಗಳು ಯಾವ ರೀತಿಯಾಗಿ?
ಇದಕ್ಕೆ ಫಸ್ಟ್ ನಾವು ಪೇಷಂಟನ್ನು ಅಸೆಸ್ ಮಾಡ್ತೇವೆ, ಅರ್ಟಿಕೇರಿಯಾದು ಸಿವಿಯರಿಟಿ ಎಷ್ಟಿದೆ ಅಂತ ನೋಡಬೇಕಾಗುತ್ತೆ. ಅವರು ಮುಂಚೆ ಯಾವುದು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಮತ್ತು ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ ಹೇಗೆ ಪ್ಲ್ಯಾನ್ ಮಾಡೋದಂತ ನೋಡಬೇಕಾಗುತ್ತೆ. ಯೂಶ್ವಲಿ ನಾವು ಆ್ಯಂಟಿ ಹಿಸ್ಟಮಿನ್ಸ್ ಅಂತ ಟ್ಯಾಬ್ಲೆಟ್ಸ್ ಕೊಡ್ತೀವಿ. ಮತ್ತು ಎವ್ರಿ 2 ವಾರಕ್ಕೆ ಒಮ್ಮೆ ಪೇಷಂಟನ್ನು ಅಸೆಸ್ ಮಾಡಿ ನೋಡ್ತೇವೆ, ಈ ಅರ್ಟಿಕೇರಿಯಾ ಕಂಟ್ರೋಲಲ್ಲಿ ಬಂದಿದೆಯಾ, ಇಲ್ಲ ತುಂಬ ಜಾಸ್ತಿ ಆಗಿದೆಯಾ, ಇಲ್ಲ ನಾವು ಕೊಡುವ ಟ್ಯಾಬ್ಲೆಟ್ಸ್ ಡೋಸ್ ಸಾಕಾಗುತ್ತಾ ಇಲ್ಲ ಇನ್ನೂ ಸಹ ಜಾಸ್ತಿ ಮಾಡಬೇಕಂತ ಎವ್ರಿ 2 ವೀಕ್ಸ್ ನಾವು ಅಸೆಸ್ ಮಾಡಿ ನೋಡ್ತೀವಿ. ಸೊ ಇದು ಅಕ್ಯೂಟ್ ಅರ್ಟಿಕೇರಿಯಾದಲ್ಲಿ ನಾವು ಟ್ಯಾಬ್ಲೆಟ್ಸ್ ಯೂಶ್ವಲಿ 5 ದಿನ ಅಥವಾ ಒಂದು ವಾರ ತನಕ ಮಾತ್ರ ಕೊಡೋದು. ಅದರ ಜೊತೆಗೆ ನಾವು ಅಪ್ಲೈ ಮಾಡೋ ಲೋಷನನ್ನು ಕೊಡ್ತೀವಿ, ಕ್ಯಾಲಮಿನ್ ಲೋಷನನ್ನು ಕೊಡ್ತೀವಿ. ಬಟ್ ದೀರ್ಘಕಾಲದ ಅರ್ಟಿಕೇರಿಯಾ, ತುಂಬ ವರ್ಷದಿಂದ ಅವರಿಗೆ ಈ ಪ್ರಾಬ್ಲಮ್ ಇದೆ, ತುಂಬ ತಿಂಗಳಿಂದ ಪ್ರಾಬ್ಲಮ್ ಇದ್ದರೆ ನಾವು ಟ್ರೀಟ್ಮೆಂಟ್ ಕೊಟ್ಟು 2 ವಾರಕ್ಕೆ ಒಮ್ಮೆ ಆ ಪೇಷಂಟನ್ನು ವಾಪಸ್ ಅಸೆಸ್ ಮಾಡ್ತೀವಿ. So up to 4 times the dosage, tablet ಡೋಸೇಜನ್ನು ಕೊಡ್ಬೋದು. ಇದರಲ್ಲಿ ಸಹ ನಮಗೆ ಕಮ್ಮಿ ಆಗ್ತಾ ಇಲ್ಲ, ಇನ್ನೂ ಸಹ ಅರ್ಟಿಕೇರಿಯಾ ಸಿಂಪ್ಟಮ್ಸ್ ಬರ್ತಾನೆ ಇದ್ದರೆ ನೆಕ್ಸ್ಟ್ ನಾವು ಅವರಿಗೆ ಸಜೆಸ್ಟ್ ಮಾಡ್ತೀವಿ ASST test ಮಾಡೋಕ್ಕೆ. ಅದು ಪಾಸಿಟಿವ್ ಬಂದರೆ ನಾವು ಆ ಥೆರಪಿಯನ್ನು ಮಾಡಬೇಕಾಗತ್ತೆ. ಇಲ್ಲಾದರೆ ನಾವು ಅವರಿಗೆ ಒಮ್ಯಾಲಿಜುಮ್ಯಾಬ್ ಅಂತ ಇಂಜೆಕ್ಷನ್ ಬರುತ್ತೆ, ಅದು ಒಂಥರದ್ದು ಆ್ಯಂಟಿಬಾಡಿ, ಮೊನೊಕ್ಲೋನಲ್ ಆ್ಯಂಟಿಬಾಡಿ ಅಂತ ಹೇಳ್ತೇವೆ. ಈ IgE ಮಾಡಿದ್ವಲ್ಲ, ಈ IgEಗೆ ವಿರುದ್ಧ ಇದು ವರ್ಕ್ ಆಗೋದು ಈ ಆ್ಯಂಟಿಬಾಡಿ. ಸೊ ಆ ಇಂಜೆಕ್ಷನ್ ನಾವು 2 ವಾರಕ್ಕೆ ಒಮ್ಮೆ ಕೊಡಬೇಕಾಗುತ್ತೆ, ಅಟ್ಲೀಸ್ಟ್ 2 ಮಂತ್ಸಿಗೆ ಕೊಡ್ತೀವಿ. ಈ ಇಂಜೆಕ್ಷನ್ ಕೊಟ್ಟು ಈ ಟ್ಯಾಬ್ಲೆಟ್ಸ ಕೊಟ್ಟು ಕಮ್ಮಿ ಇಲ್ಲ ಆದರೆ ನೆಕ್ಸ್ಟ್ ಥೆರಪಿ, ನೆಕ್ಸ್ಟ್ ಸ್ಟೆಪ್ ಏನಂದರೆ ನಾವು ಇಮ್ಯುನೋಸಪ್ರೆಸಿವ್ ಥೆರಪಿ ಕೊಡ್ತೇವೆ. ನಮ್ಮ ಬಾಡಿದು ಇಮ್ಯುನಿಟಿ ಕಮ್ಮಿ ಮಾಡೋಕ್ಕೆ ಕೆಲವು ಟ್ಯಾಬ್ಲೆಟ್ಸ್ ಇದೆ, ಅದನ್ನು ಕೊಟ್ಟು ನೋಡ್ತೇವೆ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಪೇಷಂಟ್ ಟ್ರೀಟ್ಮೆಂಟನ್ನು ಅಪ್ರೋಚ್ ಮಾಡಬೇಕಾಗತ್ತೆ.
ಓಕೆ ಡಾಕ್ಟರ್, ಈಗ ಈ ಟ್ರೀಟ್ಮೆಂಟಿಗೋಸ್ಕರ ಪೇಷಂಟ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗುವ ಅಗತ್ಯ ಇದೆ ಅಥವಾ ಇದ್ರೂ ಕೂಡ ಯಾವ ಟೈಮಲ್ಲಿ ಅಡ್ಮಿಟ್ ಆಗಬೇಕು?
ಯೂಶ್ವಲಿ ಇದಕ್ಕೆ ನಾವು ಅಡ್ಮಿಷನ್ ಮಾಡೋದಿಲ್ಲ. ಪೇಷಂಟ್ಗೆ ಮುಖದ ಮೇಲೆ ತುಂಬ ದಡಿಕೆ ಬಂದರೆ, ಇಲ್ಲ ತುಟಿ ದಪ್ಪ ಆಗಿ ಉಸಿರಾಡೋಕ್ಕೆ ತೊಂದರೆ ಆದರೆ, ನಾಲಿಗೆ ದಪ್ಪ ಆದರೆ ಒಬ್ಸರ್ವೇಷನ್ಗಾಗಿ ನಾವು ಒಂದು ದಿವಸ ಅಡ್ಮಿಟ್ ಮಾಡಿ ಅದು ಸಿಮ್ಟಮ್ಸ್ ಕಮ್ಮಿ ಆದಮೇಲೆ ಡಿಸ್ಚಾರ್ಜ್ ಮಾಡ್ತೇವೆ. ಆದರೆ ಇಲ್ಲಾದರೆ ಅಡ್ಮಿಟ್ ಮಾಡೋ ಅಗತ್ಯ ಇಲ್ಲ.
ಓಕೆ, ಈ ಕಾಯಿಲೆ ಬರದೇ ಇರೋ ರೀತಿ ಏನಾದರೂ ಮುಂಜಾಗ್ರತಾ ಕ್ರಮಗಳಿದೆಯಾ?
ನಮಗೆ ಹೋಮ್ ರೆಮಿಡೀಸ್ ಏನಂದರೆ, ಒಂದು ಮನೆಯಲ್ಲೇ ಮಾಡಿದ್ದು ಫುಡ್, ಫ್ರೆಶ್ ಫುಡನ್ನು ಅವರು ಸೇವಿಸಬೇಕಾಗುತ್ತೆ. ಯಾವುದಾದ್ರೂ ಫುಡ್ ತಗೊಳ್ಳುವಾಗ ಎಕ್ಸ್ಪೈರಿ ಡೇಟ್ ನೋಡಿಯೇ ತಗೊಳ್ಳಿ. ಟ್ಯಾಬ್ಲೆಟ್ಸ್ ಏನಾದರೂ ತಗೊಳ್ತಾ ಇದ್ದರೆ ಅದರ ಎಕ್ಸ್ಪೈರಿ ಡೇಟ್ ನೋಡಿಯೇ ತಗೊಳ್ಬೇಕಾಗುತ್ತೆ. ಮತ್ತು ಕಲರ್ ಹಾಕಿದ್ದ ಫುಡ್, ಪ್ರಿಸರ್ವೇಟಿವ್ಸ್ ಇರೋ ಫುಡನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ತುಂಬ ಟೈಟ್ ಕ್ಲೋತ್ಸನ್ನು ಯೂಸ್ ಮಾಡಬಾರ್ದು. ಬೇರೆ ಏನಾದರೂ ಎಲರ್ಜಿ ಪ್ರೊಡ್ಯೂಸ್ ಮಾಡುವ ಸಬ್ಸ್ಟೆನ್ಸ್ ಏನಾದರೂ ಡಸ್ಟ್ ಪೌಡರ್ ಇದರಲ್ಲೆಲ್ಲ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ.
ಓಕೆ, ಈ ಒಂದು ಅರ್ಟಿಕೇರಿಯಾ ಅನ್ನುವಂಥದ್ದು ಸಾಂಕ್ರಾಮಿಕ ರೋಗನ, ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತೆ?
ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಿಲ್ಲ, ಇದು ನಮ್ಮ ಬಾಡಿಯಲ್ಲೇ ಪ್ರೊಡ್ಯೂಸ್ ಆಗುವ ಎಲರ್ಜಿ. ಸೊ ಇದು ಒಬ್ಬರಿಂದ ಒಬ್ಬರಿಗೆ ಹರಡೋದಿಲ್ಲ, ಮುಟ್ಟುವಾಗ ಹಾಗೆ ಏನು ಹರಡೋದಿಲ್ಲ. ನಮಗೆ ನಮ್ಮ ಬಾಡಿಲಿ ಎಲರ್ಜಿಕ್ ರೆಸ್ಪಾನ್ಸ್ ಬಂದರೆ ಮಾತ್ರ ಈ ಅರ್ಟಿಕೇರಿಯಾದು ಸಿಂಪ್ಟಮ್ಸ್ ಕಂಡುಬರುತ್ತೆ. ಬಟ್ ಅದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಿಲ್ಲ.
ಈಗ ಈ ಅರ್ಟಿಕೇರಿಯಾ ಕಾಯಿಲೆ ಅನ್ನುವಂಥದ್ದು ಜೀವನ ಪರ್ಯಂತ ಇರುತ್ತೆ ಅಥವಾ ಒಂದ್ಸಲ ಟ್ರೀಟ್ಮೆಂಟ್ ಆದ್ಮೇಲೆ ಮತ್ತೆ ಅದು ಬರುವ ಚಾನ್ಸ್ ಇದೆಯಾ?
ಓಕೆ, ಇದು ಅಕ್ಯೂಟ್ ಅರ್ಟಿಕೇರಿಯಲ್ಲಿ ಅಥವಾ ತೀವ್ರ ರೂಪದ ಅರ್ಟಿಕೇರಿಯಾ, ಅದು ಕೆಲವು ದಿನಗಳಿರ್ಬೋದು ಇಲ್ಲ ಕೆಲವು ಗಂಟೆಗಳಿರ್ಬೋದು. ಒಮ್ಮೆ ಬಂದರೆ ಪುನಃ ಅದು ಬರೋ ಚಾನ್ಸ್ ತುಂಬ ಕಡಿಮೆ. ಆದರೆ ದೀರ್ಘಕಾಲದ ಅರ್ಟಿಕೇರಿಯಾ ತುಂಬ ತಿಂಗಳು, ತುಂಬ ವರ್ಷ, ಒಂದು ಲೈಫ್ ಟೈಮ್ ತನಕ ಇರ್ಬೋದು. ಸೊ ಅದು ಇರ್ಬೋದು.
ಇರುತ್ತೆ.
ಬಟ್ ಅದಕ್ಕೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಮಾಡಿದ್ರೆ ಅದು ಸಹ ಟ್ರೀಟಬಲ್.
ಅಂದ್ರೆ ಮತ್ತೆ ರಿಪೀಟ್ ಆಗುವ ಚಾನ್ಸ್ ಇದೆಯಾ?
ಅದು ಟ್ರಿಗರ್ ಏನಿದೆ ಅದನ್ನು ನಾವು ಫಸ್ಟ್ ಫೈಂಡ್ ಮಾಡಬೇಕು. ಆ ಟ್ರಿಗರನ್ನು ಅವಾಯ್ಡ್ ಮಾಡಿದ್ರೆ ಈ ಸಿಂಪ್ಟಮ್ಸ್ ಕಮ್ಮಿ ಆಗಿಬಿಡುತ್ತೆ.
ಓಕೆ. ಒಬ್ಬ ವ್ಯಕ್ತಿಗೆ ಅಂದ್ರೆ ಟ್ರೀಟ್ಮೆಂಟ್ ಕೊಡುವಾಗ ಎಷ್ಟು ಟೈಮ್ ಬೇಕಾಗುತ್ತೆ ಒಂದು ಸಂಪೂರ್ಣ ಗುಣಮುಖ ಆಗ್ಲಿಕ್ಕೆ? ಟ್ರೀಟ್ಮೆಂಟ್ ಎಷ್ಟು ಟೈಮ್ ತಗೊಳ್ಬೇಕು?
ಇದು ದೀರ್ಘಕಾಲದ ಅರ್ಟಿಕೇರಿಯಾ ನಾವು ಮಿನಿಮಮ್ ಆಗಿ 3 ಮಂತ್ಸ್ ಟ್ರೀಟ್ಮೆಂಟನ್ನು ಸಜೆಸ್ಟ್ ಮಾಡ್ತೇವೆ. ಅಟ್ಲೀಸ್ಟ್ ಮಿನಿಮಮ್ 3 ಮಂತ್ಸ್ ಟ್ಯಾಬ್ಲೆಟ್ಸನ್ನು ಕೊಡಬೇಕಾಗತ್ತೆ. ಮತ್ತು ಎವ್ರಿ 2 ವೀಕ್ಸ್ ನಾವು ಅದನ್ನು ಅಸೆಸ್ ಮಾಡಿ ನೋಡ್ತೇವೆ. 3 ಮಂತ್ಸ್ ಆದಮೇಲೆ ಸ್ಲೋಲಿ ಸ್ಲೋಲಿ ನಾವು ಈ ಟ್ಯಾಬ್ಲೆಟ್ ಡೋಸನ್ನು ಕಮ್ಮಿ ಕಮ್ಮಿ ಮಾಡಿ ಕೊಡ್ತೇವೆ. ಕೆಲವರಿಗೆ ನಾವು ತುಂಬ ಜಾಸ್ತಿ ತಿಂಗಳು ಅಥವಾ 1 ವರ್ಷ 2 ವರ್ಷ ಸಹ ಆಗ್ಬೋದು ಟ್ರೀಟ್ಮೆಂಟ್ಗೆ. ಬಟ್ ಒಮ್ಮೆ ಅದು ಕಂಟ್ರೋಲ್ ಬಂದಾದಮೇಲೆ ಮತ್ತು ಪ್ರಿಕ್ ಟೆಸ್ಟ್ ಮಾಡಿ ಯಾವುದು ಎಲರ್ಜಿ ಇದೆ, ಯಾವುದು ಟ್ರಿಗರ್ ಇದೆ ಅಂತ ನೋಡಿ ಅವಾಯ್ಡ್ ಮಾಡ್ಬೋದು. ಅದು ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಗುತ್ತೆ ಟ್ರೀಟ್ಮೆಂಟ್ಗೆ.
ಓಕೆ. ಈಗ ಈ ದೀರ್ಘಕಾಲ ಒಂದು ವ್ಯಕ್ತಿ ಮೆಡಿಸಿನ್ ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ಸ್ ಏನಾದರೂ ಆಗುತ್ತೆ?
ಈ ಟ್ಯಾಬ್ಲೆಟ್ಸಲ್ಲಿ ಅಷ್ಟೇನು ಜಾಸ್ತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಬಟ್ ಕೆಲವರಿಗೆ ತುಂಬ ಡ್ರೈ ನೋಸ್ ಬರ್ಬೋದು, ಮತ್ತು ಮೂತ್ರ ಕಮ್ಮಿ ಹೋಗ್ಬೋದು. ಎಕ್ಸ್ಪೆಷಲಿ ತುಂಬ ಏಜ್ ಆದವರಿಗೆ ಪ್ರಾಸ್ಟೇಟ್ ತೊಂದರೆ ಏನಾದರೂ ಇದ್ದರೆ ಮೂತ್ರ ಕಮ್ಮಿ ಹೋಗ್ಬೋದು ಈ ಟ್ಯಾಬ್ಲೆಟ್ಸ್ ಕೊಡುವಾಗ. ಬಾಯಿ ಸ್ವಲ್ಪ ಡ್ರೈ ಆಗ್ಬೋದು, ನೋಸ್ ಸ್ವಲ್ಪ ಡ್ರೈ ಆಗ್ಬೋದು. ಮತ್ತು ಕೆಲವರಿಗೆ ಸ್ವಲ್ಪ ನಿದ್ದೆ ಜಾಸ್ತಿ ಬರ್ಬೋದು ಈ ಟ್ಯಾಬ್ಲೆಟ್ಸಲ್ಲಿ, ಸ್ವಲ್ಪ ಡ್ರೌಸಿ ಆಗ್ಬೋದು ಕೆಲವರಿಗೆ. ಆದರೆ ಬೇರೆ ಟ್ಯಾಬ್ಲೆಟ್ಸ್ ಇದೆ, ಅದರಲ್ಲಿ ಅಷ್ಟು ಡ್ರೌಸಿನೆಸ್ ಬರೋದಿಲ್ಲ. ಸೊ ಮೇನ್ಲಿ ಈ ಥರದ್ದು ಕೆಲವು ಸೈಡ್ ಎಫೆಕ್ಟ್ಸ್ ಬರುತ್ತೆ.
ಓಕೆ. ಈಗ ಈ ಮೆಡಿಸಿನ್ ಅನ್ನು ಈ ಗರ್ಭಿಣಿ ಮಹಿಳೆಯರಿಗೆ ಅಥವಾ ಮಕ್ಕಳಿಗೆ ಕೊಡ್ಬೋದಾ?
ಮಕ್ಕಳಿಗೆ ಅವರ ವೇಟ್ ಪ್ರಕಾರ ನಾವು ಟ್ಯಾಬ್ಲೆಟ್ಸನ್ನು ಕೊಡ್ಬೋದು. ಗರ್ಭಿಣಿ ಅವರಿಗೆ ನಾವು ಫಸ್ಟ್ ಟ್ರೈಮೆಸ್ಟರ್, ಫಸ್ಟ್ 3 ಮಂತ್ಸ್ ಮತ್ತು ಸೆಕೆಂಡ್ ಟ್ರೈಮೆಸ್ಟ್ರಲ್ಲಿ ಯೂಶ್ವಲಿ ಟ್ಯಾಬ್ಲೆಟ್ಸ್ ಸಜೆಸ್ಟ್ ಮಾಡೋದಿಲ್ಲ. ಸಿಮ್ಟಮ್ಸ್ ತುಂಬ ಜಾಸ್ತಿ ಇದ್ದರೆ ಮಾತ್ರ ನಾವು ಈ ಟ್ಯಾಬ್ಲೆಟ್ಸನ್ನು ಕೊಡ್ತೀವಿ. ಸೆಕೆಂಡ್ ಟ್ರೈಮೆಸ್ಟರ್ ಆದಮೇಲೆ ಲಾಸ್ಟ್ 3 ಮಂತ್ಸಲ್ಲಿ ನಾವು ಟ್ಯಾಬ್ಲೆಟ್ಸ್ ಕೊಡ್ಬೋದು. ಗರ್ಭಿಣಿಯರಲ್ಲೂ ಸಹ ಈ ಟ್ಯಾಬ್ಲೆಟ್ಸನ್ನು ಕೊಡ್ಬೋದು.
ಓಕೆ. ಈಗ ಸಾಮಾನ್ಯವಾಗಿ ಅರ್ಟಿಕೇರಿಯಾ ಬಿಟ್ಟು ಬೇರೆ ಯಾವುದೆಲ್ಲ ಸ್ಕಿನ್ ಅಲರ್ಜಿಗಳು ಸಾಮಾನ್ಯವಾಗಿ ಜನರಲ್ಲಿ ಕಾಡುತ್ತೆ?
ಸಾಮಾನ್ಯವಾಗಿ ನಾವು ಎಕ್ಸಿಮಾ ಅಂತ ಹೇಳ್ತೇವೆ. ಇದರಲ್ಲಿ ಬೇರೆ ಬೇರೆ ಥರದ್ದು ಎಕ್ಸಿಮಾ ಇದೆ. ಯಾವುದಾದ್ರೂ ಐಟಮ್ಸಿಗೆ ಕಾಂಟ್ಯಾಕ್ಟ್ ಬಂದು ಕಾಂಟ್ಯಾಕ್ಟ್ ಎಕ್ಸಿಮಾ ಅಂತ ಬರುತ್ತೆ. ಕೆಲವರಿಗೆ ಬಿಂದಿ ಹಾಕುವಾಗ ಆ ಜಾಗದಲ್ಲಿ ಎಲರ್ಜಿ ಬರ್ಬೋದು, ಕೆಲವರಿಗೆ ಮೆಟಲ್ ಎಲರ್ಜಿ ಬರ್ಬೋದು, ಅಂದರೆ ಇಯರಿಂಗ್ಸ್ ಹಾಕುವ ಜಾಗದಲ್ಲಿ, ಇಲ್ಲ ನೆಕ್ ಹತ್ರ ನೆಕ್ಲೆಸ್ ಹಾಕ್ತಾರೆ ಆ ಜಾಗದಲ್ಲಿ ಎಲರ್ಜಿ ಬರ್ಬೋದು. ಕೆಲವರಿಗೆ ಬೆಲ್ಟ್ ಹಾಕುವ ಬೆಲ್ಟ್ ಪಕ್ಕಲ್ ಹತ್ರ ಮೆಟಲ್ ಇದ್ದರೆ ಆ ಜಾಗದಲ್ಲಿ ಎಲರ್ಜಿ ಬರ್ಬೋದು. ಕೆಲವರಿಗೆ ಫುಟ್ ಎಕ್ಸಿಮಾ ಅಂತ ಹೇಳ್ತೇವೆ. ಅದು ಯಾವುದಾದ್ರೂ ಸ್ಯಾಂಡಲ್ಸ್, ಎಕ್ಸ್ಪೆಷಲಿ ರಬ್ಬರ್ ಇಲ್ಲ ಪ್ಲಾಸ್ಟಿಕ್ ಸ್ಯಾಂಡಲ್ಸ್ ಹಾಕಿ, ಇಲ್ಲ ಬ್ಲ್ಯಾಕ್ ಕಲರ್ ಡೈ ಇರೋ ಸ್ಯಾಂಡಲ್ಸನ್ನು ಹಾಕಿದರೆ ಫುಟ್ ಎಕ್ಸಿಮಾ ಬರ್ಬೋದು. ಸ್ಪೆಸಿಫಿಕ್ ಆಗಿ ಹೌಸ್ ವೈಫ್ಸಲ್ಲಿ ಅವರು ಪಾತ್ರೆ ತೊಳಿತಾರೆ, ಬಟ್ಟೆ ಒಗಿತಾರೆ, ಈಗ ಹೀಗೆ ಕೆಮಿಕಲ್ಸಲ್ಲಿ ಕಾಂಟ್ಯಾಕ್ಟ್ ತುಂಬ ಬರುತ್ತೆ. ಡಿಟರ್ಜೆಂಟ್ಸ್ ಮತ್ತು ಡಿಶ್ ವಾಷಿಂಗ್ ಲಿಕ್ವಿಡ್, ಸೋಪ್, ಅದಕ್ಕೆ ಕಾಂಟ್ಯಾಕ್ಟ್ ಬಂದು ಹ್ಯಾಂಡ್ ಎಕ್ಸಿಮಾ ಸಹ ಬರ್ಬೋದು. ಸೊ ಬಾಡಿಯಲ್ಲಿ ಬೇರೆ ಬೇರೆ ಭಾಗದಲ್ಲಿ ಬರೋ ಎಕ್ಸಿಮಾಗೆ ಬೇರೆ ಬೇರೆ ಕಾಂಟ್ಯಾಕ್ಟ್ ಟ್ರಿಗರ್ಸ್ ಇರುತ್ತೆ. ಮತ್ತು ಇದನ್ನು ಬಿಟ್ಟು ಏಟೋಪಿಕ್ ಡರ್ಮಟೈಟಿಸ್ ಅಂತ ಹೇಳ್ತೇವೆ. ಇದು ಮಕ್ಕಳಲ್ಲಿ ಕಂಡು ಬರುವಂಥ ಎಕ್ಸಿಮಾ. ಪೇರೆಂಟ್ಸಲ್ಲಿ ಏನಾದರೂ ಆಸ್ತಮಾ ಹೀಗೆ ಪ್ರಾಬ್ಲಮ್ ಇದ್ದರೆ ಸಣ್ಣ ಮಕ್ಕಳಲ್ಲಿ ಸ್ಕಿನ್ ಅಲರ್ಜಿ ಬರ್ಬೋದು, ರ್ಯಾಷಸ್ ಬರ್ಬೋದು, ಚೀಕ್ಸ್ ಮೇಲೆ, ಕೈಯಲ್ಲಿ, ಕಾಲಲ್ಲಿ ರ್ಯಾಷಸ್ ಬರ್ಬೋದು. ಇದಕ್ಕೆ ಏಟೋಪಿಕ್ ಡರ್ಮಟೈಟಿಸ್ ಅಂತ ಹೇಳ್ತೇವೆ. ಈ ಥರದ್ದು ಸಾಮಾನ್ಯವಾಗಿ ಸ್ಕಿನ್ನಲ್ಲಿ ಬರುವಂಥ ಎಲರ್ಜಿಗಳು.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಅರ್ಟಿಕೇರಿಯಾ ಕಾಯಿಲೆ ಬಗ್ಗೆ ಮಾಹಿತಿ, ಅಂದ್ರೆ ಅದು ಯಾವ ರೀತಿ ಸ್ಟಾರ್ಟ್ ಆಗ್ತದೆ ಅಥವಾ ಅದಕ್ಕೆ ಕಾರಣಗಳಿರ್ಬೋದು, ಲಕ್ಷಣಗಳಿರ್ಬೋದು, ಟೆಸ್ಟ್ಗಳಿರ್ಬೋದು, ಅಂದ್ರೆ ಟ್ರೀಟ್ಮೆಂಟ್ಗಳು ಯಾವ ರೀತಿ ಮಾಡಬೇಕು, ಮುಂಜಾಗ್ರತಾ ಕ್ರಮಗಳನ್ನು ಯಾವ ರೀತಿ ತಗೊಳ್ಬೇಕು ಅಂತ ಒಂದು ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು Arogya Kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅರ್ಟಿಕೇರಿಯಾ ಕಾಯಿಲೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ Arogya Kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.